ಯುವ ಜನತೆಗೆ ಕಾನೂನಿನ ಅರಿವು ಅಗತ್ಯ, ಹಿರಿಯ ನ್ಯಾಯವಾದಿ ಎಸ್ ಬಿ ಶೇಖ್ ಅಭಿಮತ. ಇಂದಿನ ಯುವ ವಿದ್ಯಾರ್ಥಿಗಳಿಗೆ ಭಾರತೀಯ ಸಂವಿಧಾನ ಹಾಗೂ ಕಾನೂನಿನ ಅರಿವು ಮೂಡಿಸುವುದು ಅಗತ್ಯವಾಗಿದೆ. ಪ್ರತಿಯೊಬ್ಬ ಭಾರತೀಯನೂ ಕಾನೂನು ತಿಳಿಯುವುದು ಅಷ್ಟೇ ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಸಮಗ್ರ ಚಿತ್ರ ಹಾಗೂ ಬರೆಹದ ಮೂಲಕ ಭಾರತೀಯ ಕಾನೂನು ಶಾಸ್ತ್ರವನ್ನ ಕಟ್ಟಿಕೊಟ್ಟಿರುವ ಬಿವಿ ಬೆಲ್ಲದ್ ಕಾನೂನು ವಿದ್ಯಾರ್ಥಿಗಳು ಈ ಕಾರ್ಯ ಮೌಲ್ಯೀಕರಿಸಿವೆ. ಅವರು ಕೆಎಲ್ಇ ಸಂಸ್ಥೆಯ ಬಿವಿ ಬೆಲ್ಲದ್ ಕಾನೂನು ಮಹಾವಿದ್ಯಾಲಯವು ಬುಧವಾರ ಇಪ್ಪತ್ತೊಂದರಂದು ಬೆಲ್ಲದ್ ಕಾನೂನು ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಆಯೋಜಿಸಿದ್ದ ಅಧಿನಿಯಮ ದರ್ಶನ್ ನ್ಯಾಯ ಅನಾವರಣ ಕಾನೂನು ಪರಿಶೋಧನೆ ಕಾನೂನು ಪ್ರದರ್ಶನವನ್ನ ಉದ್ಘಾಟಿಸಿ ಮಾತನಾಡಿದ್ರು. ಮುಂದುವರೆದು ಈ ಪ್ರದರ್ಶನದಲ್ಲಿ ಭಾರತೀಯ ಜಿಲ್ಲಾ ನ್ಯಾಯಾಲಯ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಪರಿಕಲ್ಪನೆಗಳನ್ನ ಚಿತ್ರವಾಗಿ ತಿಳಿಸಿಕೊಳ್ಳಲಾಗಿದೆ. ಸಂವಿಧಾನ, ಹಲವಾರು ಅಧಿನಿಯಮಗಳು, ಮಹತ್ವದ ಐತಿಹಾಸಿಕ ತೀರ್ಪುಗಳು, ನ್ಯಾಯಾಧೀಶರ ಕುರಿತು ಸಮಗ್ರ ದರ್ಶನವನ್ನ ಬಿಂಬಿಸುವ ಕಾನೂನು ಪ್ರದರ್ಶನವು ಆಕರ್ಷಕವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸಮಾರಂಭದ ಕಾಲೇಜಿನ ಸ್ಥಾನಿಕ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಆರ್ ಬಿ ಬೆಲ್ಲದವರು ಮಾತನಾಡಿ, ಭಾರತೀಯ ಕಾನೂನು ಶಾಸ್ತ್ರ ಬೆಳೆದು ಬಂದ ದಾರಿಯನ್ನ ಹಲವಾರು ನೆಲೆಗಳಲ್ಲಿ ಅತ್ಯಂತ ಆಕರ್ಷಕವಾಗಿ ಈ ಪ್ರದರ್ಶನದಲ್ಲಿ ಸಂಯೋಜಿಸಲಾಗಿದೆ. ವಿದ್ಯಾರ್ಥಿಗಳ ರಚನಾತ್ಮಕ ಹಾಗೂ ಕ್ರಿಯಾತ್ಮಕ ದೃಷ್ಟಿಕೋನಕ್ಕೆ ಹಿಡಿದ ಕನ್ನಡಿಯಾಗಿದೆ. ಯುವ ವಿದ್ಯಾರ್ಥಿಗಳು ಕಾನೂನು ಶಾಸ್ತ್ರವನ್ನ ಅರಿಯುವಲ್ಲಿ ಈ ಪ್ರದರ್ಶನ ಸಹಕಾರಿಯಾಗಿದೆ ಎಂದು ತಿಳಿಸಿದ್ರು. ಪ್ರದರ್ಶನದ ಸಂದರ್ಭದಲ್ಲಿ ಭಾರತೀಯ ಸುಪ್ರೀಂ ಕೋರ್ಟ್ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿರುವ ಹೈಕೋರ್ಟ್ಗಳ ಮಾದರಿಗಳು, ಭಾರತದ ಐತಿಹಾಸಿಕ ಪ್ರಕರಣಗಳು, ದೇಶದಲ್ಲಿ ಹಣದ ಮಸೂದೆಯನ್ನ ಅಂಗೀಕರಿಸುವ ಪ್ರಕ್ರಿಯೆಗಳು, ಮಹಿಳೆಯರ ಲೈಂಗಿಕ ದೌರ್ಜನ್ಯ ತಡೆಗಟ್ಟುವ ಅಂಶಗಳು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮಸೂದೆ ಮೂರ್ನೂರ ಐವತ್ತೆರಡು, ರಾಮ ಜನ್ಮಭೂಮಿ ಪ್ರಕರಣ, ಕೇಶವಾನಂದ ಪ್ರಕರಣ, ಭಾರತ ಉಚ್ಚ ನ್ಯಾಯಾಲಯದ ವ್ಯಾಪ್ತಿ, ಸಂವಿಧಾನದ ಪೂರ್ವ ಪೀಠಿಕೆ ವಿಶ್ಲೇಷಣೆ, ಜಿಲ್ಲಾ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯಗಳ ಮಾದರಿಗಳು, ಸ್ವಾತಂತ್ರ್ಯ ಭಾರತದ ಅನೇಕ ಪ್ರಖ್ಯಾತ ನ್ಯಾಯಾಧೀಶರು ಮತ್ತು ಮಹಿಳಾ ನ್ಯಾಯಾಧೀಶರ ಸಮಗ್ರ ವಿವರಗಳು, ಮಾಕ್ ಪಾರ್ಲಿಮೆಂಟ್, ಪ್ರಸ್ತುತ ಕಾನೂನು ಕ್ಷೇತ್ರದಲ್ಲಿನ ಬದಲಾವಣೆಗಳ ಕುರಿತು ಅತ್ಯಂತ ವ್ಯವಸ್ಥಿತವಾಗಿ ಪ್ರದರ್ಶಿಸಲಾಗಿತ್ತು. ಸಹಾಯಕ ಪ್ರಾಧ್ಯಾಪಕಿ ರಾಜಶ್ರೀ ಪಾಟೀಲ್ ಪ್ರದರ್ಶನವನ್ನ ಸಂಯೋಜಿಸಿದ್ರು. Doctor Uma Hiremath, doctor Jyothi Hiremath, professor Savita Pattan Shetty, professor M S Alpannavar, doctor S C Palgond, doctor Ashwini Hiremath, doctor Supriya Swami, professor Sanjeev Koshavar ಉಪಸ್ಥಿತರಿದ್ದರು. ಮಹಾವಿದ್ಯಾಲಯದ ಕಾನೂನು ವಿದ್ಯಾರ್ಥಿಗಳು ಬಹುಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು. ಈ ಪ್ರದರ್ಶನವು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಜರುಗಿತು. ಇದೇ ಸಂದರ್ಭದಲ್ಲಿ ಇಂದು ತೊಂಬತ್ತೈದನೇ ವಯಸ್ಸಿನಲ್ಲಿ ನಿಧನ ಹೊಂದಿದ ಭಾರತದ ಸುಪ್ರೀಂ ಕೋರ್ಟ್ ಹಿರಿಯ ನ್ಯಾಯವಾದಿ, ನ್ಯಾಯಶಾಸ್ತ್ರಜ್ಞ ಹಾಗೂ ಪದ್ಮವಿಭೂಷಣ ಪಾಲಿ ನಾರಿಮನ್ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು.
ಈ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಬಿ ಜಯಸಿಂಹ. ಇದು ಒಂದು ಮೊದಲನೇ ಒಂದು ಪ್ರಯತ್ನ. ನಾವು ಆ, ಒಂದು law ಎಕ್ಸಿಬಿಷನ್, ಒಂದು ಕಾನೂನು ಪ್ರದರ್ಶನ ಮಾಡ್ಬೇಕಂತೇಳಿ ಒಂದು ಆರು ತಿಂಗಳಿಂದ ನಾವು ವಿಚಾರ ಮಾಡಿ ಇದನ್ನ ಯಾವ ರೀತಿ ಮಾಡ್ಬೇಕೆಂಬುದ್ರ ಬಗ್ಗೆ ನಾವು ಎಲ್ಲ ರೀತಿಯ ಚರ್ಚೆಯನ್ನು ಮಾಡಿ, ಕಾನೂನಿನ ಒಂದು ಉದ್ಭವದಿಂದ ಹಿಡಿದು ಕಾನೂನಿನ ಸಂಸ್ಥೆಗಳಿರ್ಬೋದು ಮತ್ತು ಒಂದು ಐತಿಹಾಸಿಕವಾದಂಥ ಪ್ರಕರಣಗಳು, ಐತಿಹಾಸಿಕವಾದಂಥ ಒಂದು ಘಟನೆಗಳು ಮತ್ತು ನಮ್ಮ ಸಂಸತ್ತು ಮತ್ತು ನಮ್ಮ ಸಂವಿಧಾನದ ಒಂದು ಬೆಳವಣಿಗೆ ಮತ್ತು ಅದರ ಒಂದು ರಚನೆ ಮತ್ತು ಅದರ ಒಂದು ಪರಿಣಾಮ ಯಾವ ರೀತಿ ಇರ್ಬೇಕು ಎಂಬುದ್ರ ಬಗ್ಗೆ ಒಂದು ಪಿಕ್ಚರ್ಸ್ ಮೂಲಕ ಅಥವಾ ಒಂದು ಮಾಡೆಲ್ಸ್, ಒಂದು ಮಾದರಿಗಳ ಮೂಲಕ ನಾವು ಇದನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಮತ್ತು ಇವತ್ತಿನ ದಿವಸ ನಮಗೆ ಆ, ನಮ್ಮ ಈ ದೇಶ ಕಂಡಂತ ಅತ್ಯಂತ ಮೇಧಾವಿ ವಕೀಲರು ಪದ್ಮವಿಭೂಷಣ್ ಫಾಲಿ ನಾರಿಮನ್ ಅವರು ಇವತ್ತಿನ ಬೆಳಗ್ಗೆನೆ ಇವತ್ತು ಅವರು ಆ, ನಿಧನರಾದರು. ಅದರಿಂದ ನಾವು ಇವತ್ತಿನ ಈ ಒಂದು ಪ್ರದರ್ಶನ ನಮ್ಮ ಕಾಲೇಜಿನ ವತಿಯಿಂದ ನಾವು ಈ ಪ್ರದರ್ಶನ ನಾವು ಅವರಿಗೆ ನಾವು ಅಂಕಿತ ಮಾಡ್ತಾ ಇದ್ದೀವಿ. So the entire law exhibition is today we dedicate to the legal doyen and eminent jurist and lawyer Padma Vibhushan Fali Nariman. ಮತ್ತು ಈ ಪ್ರದರ್ಶನವನ್ನು ಉದ್ಘಾಟನೆಗೊಳಿಸಿದಂಥ ಶೇಖ್ ವಕೀಲರಿಗೆ ಮತ್ತು ಇಲ್ಲಿ ಆಗಮಿಸಿದ ನಮ್ಮ ಬೆಲ್ಲದ ವಕೀಲರಿಗೆ ಮತ್ತು ಇನ್ನೊಬ್ಬ ವಕೀಲರು ಸಾ ಸುನೀಲ್ ಸಾನಿಕೋಪ್ ಮತ್ತು ಗಿರೀಶ್ ವಾಗ್ ಮತ್ತು ನನ್ನೆಲ್ಲ ನನ್ನೆಲ್ಲ ಆ, ಆತ್ಮೀಯ ಆ, ಅಧ್ಯಾಪಕ ಮಿತ್ರರಿಗೂ ಮತ್ತು ಎಲ್ಲಕ್ಕಿಂತ ಹೆಚ್ಚಿಗೆ ಸುಮಾರು ಆರು ತಿಂಗಳ ಕಾಲ ಇದಕ್ಕೆ ಬಹಳಷ್ಟು ಆ, ಶ್ರಮ ಹಾಕಿದಂಥ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಆಭಾರಿಯಾಗಿದ್ದೇನೆ. ಮತ್ತು ಇದು ಈ ಕಾರ್ಯಕ್ರಮ ನಾವು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಮುಂದೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಒಂದು ಸ್ಪರ್ಧೆ ತರ ಒಂದು ಆಯೋಜನೆ ಮಾಡಬೇಕೆಂಬ ಒಂದು ಆಲೋಚನೆ ನಮ್ಮಲ್ಲಿದೆ. ಪ್ರಾಯಶಃ ಮುಂದಿನ ಒಂದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಅದನ್ನು ಆಯೋಜನೆ ಮಾಡ್ತೀವಿ. ನಮ್ಮ ಕ- ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮ ಮತ್ತಷ್ಟು ಇನ್ನಷ್ಟು ಚೆನ್ನಾಗಿ ಬರಲಿ ಎಂಬುದೊಂದು ಆಸೆ ಮತ್ತು ನಮ್ಮೆಲ್ಲರಿಗೂ ನಾನು ಶುಭ ಕೋರುತ್ತೇನೆ. ಬಂದಿದ್ದಕ್ಕಾಗಿ ನನ್ನ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಎಷ್ಟು ಪಾರ್ಟಿಸಿಪೆಂಟ್ಸ್ ಇದ್ದಾರೆ ಸರ್?
ಪಾರ್ಟಿಸಿಪೆಂಟ್ಸ್ ಇಲ್ಲ, ಇದು ನಮ್ಮ ಕಾಲೇಜಿನ ಹುಡುಗರು ಎಲ್ಲ ಎಪ್ಪತ್ತೈದು ಜನ ಹುಡುಗರು ಇದಕ್ಕಾಗಿ ಶ್ರಮ ಪಟ್ಟಿದ್ದಾರೆ. ಎಲ್ಲ ನಮ್ಮ ಮಹಾವಿದ್ಯಾಲಯದ ಎಲ್ಲ ತರಗತಿಗಳಿಂದ ಫಸ್ಟ್ ಇಯರ್ ಇಂದ ಹಿಡಿದು ಫಿಫ್ತ್ ಇಯರ್ ವರೆಗೆ ಮತ್ತು ಮೂರು ವರ್ಷ ಕೋರ್ಸ್, ಐದು ವರ್ಷ ಕೋರ್ಸ್, ಸುಮಾರು ಎಪ್ಪತ್ತೈದು ಜನ ಹುಡುಗರು ಹುಡುಗಿಯರು ಸೇರಿ ಇದನ್ನ ಅವ್ರು ತಯಾರು ಮಾಡಿದ್ದಾರೆ. ಇದಕ್ಕೆಲ್ಲ ಅವರೇ. ಇದರಲ್ಲಿ ಒಂದು ವಿಶೇಷತೆ, ಎಲ್ಲಿ ಕೂಡ ನಾವು ಟೈಪ್ ರೈಟ್ ಟೈಪ್ಡ್ ಮೆಟೀರಿಯಲ್ ಎಲ್ಲಿ ಇಟ್ಟಿಲ್ಲ. ಎಲ್ಲ ಕೈಯಿಂದನೇ ಬರೆದಂತ ಒಂದು ಮಾಹಿತಿ ನಾವು ಇಲ್ಲಿ ಇಟ್ಟಿದ್ದೇವೆ. ಮತ್ತು ಪಾರ್ಲಿಮೆಂಟ್, ಹಳೆ ಪಾರ್ಲಿಮೆಂಟ್ ಭವನ ಇರ್ಬೋದು, ಯಾಕೆಂದ್ರೆ ಈಗ ಹೊಸದು ಇನ್ನೂ ನಾವು ರಚನೆ ಮಾಡಿಲ್ಲ. ಇನ್ನ ನೆಕ್ಸ್ಟ್ ಪ್ರದರ್ಶನದಲ್ಲಿ ಹೊಸ ಪಾರ್ಲಿಮೆಂಟ್ ವಿಸ್ತಾ ಹಾಕ್ತೀವಿ. ಈಗ ಸದ್ಯಕ್ಕೆ ಆ, ಹಳೆ ಪಾರ್ಲಿಮೆಂಟ್ ಭವನ ಇರ್ಬೋದು ಮತ್ತು ಪಕ್ಕದ ರೂಮಲ್ಲಿ ಸುಪ್ರೀಂ ಕೋರ್ಟ್ ಬಿಲ್ಡಿಂಗ್ ಇರ್ಬೋದು ಮತ್ತು ಭಾರತ ದೇಶದ ಮೊದಲನೇ ಉಚ್ಚ ನ್ಯಾಯಾಲಯದ ಕಟ್ಟಡ ಕಲ್ಕತ್ತಾದಲ್ಲಿ ಇರ್ಬೋದು, ಏಯ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಶುರುವಾಗಿದ್ದು, ಅದರ ಒಂದು ಮಾದರಿ ಮತ್ತು ಎಲ್ಲ ಐತಿಹಾಸಿಕ ಪ್ರಕರಣಗಳನ್ನು ನಾವು ಒಂದು ಆ, ಮಾದರಿಗಳ ಮೂಲಕ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಮತ್ತು ಇದಕ್ಕೆಲ್ಲ ವಕೀಲರನ್ನು ಮತ್ತು ಬೇರೆ ಬೇರೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳನ್ನು ಮತ್ತು ಅವರ ಅಧ್ಯಾಪಕರನ್ನೆಲ್ಲನೂ ಕೂಡ ನಾವಿಲ್ಲಿ ಆಹ್ವಾನಿಸಿದ್ದೇವೆ. ಸಂಜೆ ನಾಲ್ಕು ಗಂಟೆ ಮಟ್ಟ ಈ ಒಂದು ಕಾರ್ಯಕ್ರಮ.